ಸ್ನೇಹಿತರೆ, PeepalTV ಗೆ ಸ್ವಾಗತ. ನಾನು ಮುರಳಿ ಮಾಲೂರು. ಸ್ನೇಹಿತರೆ, ಹದಿನೆಂಟು ವರ್ಷದಿಂದ ಫ್ಯಾನ್ಸ್ ಒಂದೇ ಉಸಿರಲ್ಲಿ ಜೀವ ಹಿಡ್ಕೊಂಡು ಕಾಯ್ತಾ ಇದ್ರು, ಈ ಸಾರಿ ಆದರೂ I P L ಟ್ರೋಫಿಯನ್ನು RCB ಎತ್ತತ್ತಾ ಅಂತ ಹೇಳಿ. RCB ಅನ್ನೋ ಟೀಮ್ಗೆ ಬೆಂಗಳೂರು ಮಾತ್ರ ಅಲ್ಲ, ಎಂಟೈರ್ ಇಂಡಿಯಾ ತುಂಬ ಫ್ಯಾನ್ಸ್ ಇದ್ದಾರೆ. ಇತ್ತೀಚೆಗೆ ಪಾಕಿಸ್ತಾನ ವ್ಯಕ್ತಿ ಕೂಡ ಒಬ್ಬ RCBಗೆ ವಿಶ್ ಮಾಡಿ ಒಂದು ರೀಲನ್ನು ಮಾಡಿದ್ದ. ಆ ರೀಲ್ ಸಿಕ್ಕಾಪಟ್ಟೆ ವೈರಲ್ ಕೂಡ ಆಗಿತ್ತು. ಪಾಕಿಸ್ತಾನದ ವ್ಯಕ್ತಿ RCBಗೆ ವಿಶ್ ಮಾಡ್ತಾನೆ ಅಂತಂದರೆ ಈ RCB ಅನ್ನೋ ಒಂದು ಟೀಮ್ ಬಗ್ಗೆ ಅಭಿಮಾನಿಗಳಿಗೆ ಎಷ್ಟು ಹುಚ್ಚು ಇದೆ ಅನ್ನೋದನ್ನು ನಾವಿಲ್ಲಿ ಅರ್ಥ ಮಾಡ್ಕೋಬೇಕು. ಫೈನಲಿ ಹದಿನೆಂಟು ವರ್ಷಗಳ ಕನಸನ್ನು ಎರಡು ಸಾವಿರದ ಇಪ್ಪತ್ತೈದರ ಈ ಒಂದು I P L ಸೀಸನ್ನಲ್ಲಿ ನನಸು ಮಾಡ್ಕೊಂಡಿದ್ದಾರೆ ಈ ಎಂಟೈರ್ RCB ಮತ್ತು RCB ಟೀಮ್ನ ಫ್ಯಾನ್ಸ್. ಮ್ಯಾಚ್ ಗೆದ್ದ ತಕ್ಷಣ ಕೊಹ್ಲಿ ಕಣ್ಣೀರಾಗಿದ್ರು ನೋಡಿ, ಫ್ಯಾನ್ಸ್ ಕಣ್ಣಲ್ಲಿ ಕೂಡ ನೀರು ಬಂದಿರುತ್ತೆ. ಬಟ್ ದುರದೃಷ್ಟವಶಾತ್ ಏನಪ್ಪ ಅಂದರೆ ಈ ಒಂದು ಸಂಭ್ರಮ ಅನ್ನೋದಿತ್ತಲ್ಲ, ಅದು ಹೆಚ್ಚು ಹೊತ್ತು ಇರಲೇ ಇಲ್ಲ. ಸಂಭ್ರಮ ಅನ್ನೋದು ಕೆಲವೇ ಕೆಲವು ಕ್ಷಣಗಳಲ್ಲಿ ಸೂತಕಕ್ಕೆ ತಿರುಗಿತು. ಇದಕ್ಕೆಲ್ಲ ಯಾರು ಹೊಣೆ ಅನ್ನುವಂಥದ್ದನ್ನು ಈ ಒಂದು ಎಪಿಸೋಡಲ್ಲಿ ಮಾತಾಡೋಣ ಬನ್ನಿ. ಇದ್ರ ಬಗ್ಗೆ ಮತ್ತಷ್ಟು ಮಾತನಾಡೋಣ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಪೀಪಲ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಎಲ್ಲ ಮಾತನಾಡೋದಕ್ಕೂ ಮುನ್ನ ಒಂದು ಫಸ್ಟ್ ಪಾಯಿಂಟ್ ಏನಪ್ಪ ಅಂತಂದರೆ, ಈ ಸರ್ಕಾರಕ್ಕೆ, ಏನು ರಾಜ್ಯ ಸರ್ಕಾರಕ್ಕೆ RCB Fans ಬಗ್ಗೆ ಸಣ್ಣ ಐಡಿಯಾ ಕೂಡ ಇಲ್ಲ ಅನ್ನುವಂಥದ್ದು. RCBಗೆ ಇರ್ತಕ್ಕಂಥ ಕಲ್ಟ್ ಫ್ಯಾನ್ ಬೇಸ್ ಇದೆಯಲ್ಲ, ಅದು ಟೀಮ್ ಇಂಡಿಯಾ ಲೆವೆಲ್ಗೆ ಸರಿಸಮನಾಗಿ ತೂಗ್ತದೆ ಅಂತಾನೆ ಹೇಳ್ಬೋದು. ಬೆಂಗಳೂರಿನ ಟೀಮ್ ಒಂದು ಒಂದು ಸಣ್ಣ ಟೀಮ್ I P L ಗೆದ್ದಿದ್ದಕ್ಕೆ ಆಂಧ್ರ, ತೆಲಂಗಾಣ ಹುಚ್ಚೆದ್ದು ಕುಣಿತಾ ಇದ್ದಾರೆ ಜನ. ಎಂಟೈರ್ ಇಂಡಿಯಾದಲ್ಲೂ ಕೂಡ ಈ ಒಂದು ಸೀನ್ಗಳನ್ನು ನೀವು ನೋಡ್ಬೋದು. ನೀವೊಮ್ಮೆ ಜಸ್ಟ್ ಇನ್ಸ್ಟಾನ ಓಪನ್ ಮಾಡಿ ಜಸ್ಟ್ ಸ್ಕ್ರೋಲ್ ಮಾಡ್ತಾ ಬನ್ನಿ, RCB ಅಂತ ಸರ್ಚ್ ಮಾಡಿ, ಇಲ್ಲಾಂದರೆ ಸಾಲು ಸಾಲು ರೀಲ್ಸು ನಿಮ್ಮ ಕಣ್ಣು ಮುಂದೆ ಬರ್ತವೆ. ಮಿಲಿಯನ್ ಗಟ್ಟಲೆ ವ್ಯೂಸ್ ಆಗಿದ್ದಾವೆ. ಅಷ್ಟರ ಮಟ್ಟಿಗೆ ಜನ RCBಯನ್ನು ಸೆಲೆಬ್ರೇಟ್ ಮಾಡ್ತಿದ್ದಾರೆ, RCB ಗೆಲುವನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ಇದೇ ಸಿದ್ದರಾಮಯ್ಯ ಅವರು, ಡಿ ಕೆ ಶಿವಕುಮಾರ್ ಅವರು ಏನು ಚಿನ್ನಸ್ವಾಮಿಯಲ್ಲಿ ಮ್ಯಾಚ್ ನೋಡಿರುವಂಥ ಸಾಕಷ್ಟು ಉದಾಹರಣೆಗಳು ಸಿಗ್ತವೆ. ಅಲ್ಲಿರ್ತಕ್ಕಂಥ ಫ್ಯಾನ್ಸನ್ನು ಇವರು ಡೈರೆಕ್ಟಾಗಿ ನೋಡಿದ್ದಾರೆ. ಅವರಲ್ಲಿರುವಂಥ ಉತ್ಸಾಹ ಎಂಥದ್ದು ಅನ್ನೋದು ಇವರಿಗೆ ಐಡಿಯಾ ಇದೆ. ಇದೆಲ್ಲ ಇದ್ದರೂ ಕೂಡ ಇವರು ನಡ್ಕೊಂಡಂತಹ ರೀತಿ ಇದೆಯಲ್ಲ, ಖಂಡಿತ ಯಾರೂ ಸಹ ಒಪ್ಪಲಿಕ್ಕೆ ಸಾಧ್ಯನೇ ಇಲ್ಲ ಅಂತಲೇ ಹೇಳಬೇಕು. ಒಂದಷ್ಟು ಜನ ಮಾತನಾಡ್ತಾ ಇದ್ದಾರೆ, ಫ್ಯಾನ್ಸ್ ಅಲ್ಲಿಗೆ ಯಾಕೆ ಹೋಗ್ಬೇಕಾಗಿತ್ತು, ಹೋಗಿದ್ದಕ್ಕೆ ಈ ಥರ ಈ ರೀತಿಯಾದಂಥ ದುರಂತಗಳೆಲ್ಲ ನಡೀತಾ ಬಂದಿದ್ದಾವೆ ಅಂಥೇಳಿ ಮಾತನಾಡ್ತಾ ಇದ್ದಾರೆ. ಬಟ್ ಹೋಗೋದಕ್ಕೆ ಅವಕಾಶ ಮಾಡಿಕೊಟ್ಟದ್ದು ಯಾರು? ಈ ಪಾಯಿಂಟ್ ಅಲ್ವಾ ನಾವು ಕೇಳಬೇಕಾಗಿರೋದು. ಇದ್ರ ಬಗ್ಗೆ ನಾವು ಯೋಚನೆ ಮಾಡಬೇಕಲ್ವಾ? ಸರ್ಕಾರ ಏನಾದರೂ ಸಂಭ್ರಮಾಚರಣೆ ಅನ್ನುವಂಥದ್ದು ಇಲ್ಲ, ಕ್ಯಾನ್ಸಲ್ ಅಂತ ಒಂದೇ ಒಂದು ಮಾತನ್ನು ಹೇಳಿದರೆ ಈ ಬಿ ಜೆ ಪಿಯವರು, ಜೆ ಡಿ ಎಸ್ನವರು ಒಂದಷ್ಟು ಪೋಸ್ಟ್ಗಳನ್ನು ಹಾಕಿ ಮೀಡಿಯಾಗಳ ಮುಂದೆ ಬಂದು ಬಾಯನ್ನು ಹರ್ಕೊಂಡು ಒಂದಷ್ಟು ಮಾತುಗಳನ್ನು ಮಾತನಾಡ್ತಾ ಇದ್ರು ಅನ್ನೋದು ಬಿಟ್ಟರೆ ಈ ಯಾವುದೇ ಘಟನೆಗಳು ನಡೀತಾ ಇರಲಿಲ್ಲ. ಇದನ್ನು ನಾವು ಯೋಚನೆ ಮಾಡಬೇಕು. ಈಗ ಹನ್ನೊಂದು ಜನರ ಸಾವಾಗಿದೆ. ಈ ಸಾವುಗಳಿಗೆ ನ್ಯಾಯ ಅನ್ನೋದು ಸಿಗುತ್ತಾ? ನೋಡಿ, ಇಲ್ಲಿ ಬರೀ ಸರ್ಕಾರದ್ದೇ ತಪ್ಪು ಅಂತ ನಾವು ಹೇಳಲಿಕ್ಕೆ ಬರೋದಿಲ್ಲ, ಫ್ರಾಂಚೈಸಿಯವ್ರದ್ದು ಕೂಡ ತಪ್ಪಿದೆ, ಅದೇ ರೀತಿ I P ಎಲ್ನವ್ರದ್ದು ಕೂಡ ತಪ್ಪಿದೆ. ಫ್ಯಾನ್ಸ್ ಹತ್ರ ಟಿಕೆಟ್ ದುಡ್ಡು ಕೇಳುವಂಥ ಇವರಿಗೆ ಈ ಇವೆಂಟ್ನ ಮ್ಯಾನೇಜ್ಮೆಂಟ್ ಮಾಡೋದು ಸಹ ಗೊತ್ತಿರಬೇಕು. ಫೈನಲ್ ಮ್ಯಾಚಲ್ಲಿ ಇಡೀ ಸ್ಟೇಡಿಯಮನ್ನು ನೋಡಿ ನೀವು, ಫುಲ್ ರೆಡ್ ಕಲರಲ್ಲಿ ಎದ್ದು ಕಾಣುತ್ತೆ. ಬರೀ ಕರ್ನಾಟಕದಿಂದ ಮಾತ್ರ ಅಲ್ಲ, ನರೇಂದ್ರ ಮೋದಿ ಸ್ಟೇಡಿಯಂಗೆ ಜನ ಬಂದಿರ್ತಕ್ಕಂಥದ್ದು. ಎಂಟೈರ್ ಇಂಡಿಯಾದಿಂದ ಮೂಲೆ ಮೂಲೆಯಿಂದ ಜನ ಅಲ್ಲಿಗೆ ಬಂದಿದ್ದರು. ಅಷ್ಟೇ ಯಾಕೆ, ಇಂಗ್ಲೆಂಡ್ನ ಮಾಜಿ ಪ್ರಧಾನಿ ಸಹ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದರು. ಇದನ್ನು ನಾವು ಗಮನಿಸಬೇಕು. ಆರ್ ಸಿ ಬಿ ಕಪ್ ಗೆದ್ದಾಗ ರಿಷಿ ಸುನಕ್ ಅವರು ಸೆಲೆಬ್ರೇಟ್ ಮಾಡಿದ್ದನ್ನು ನೀವೇನಾದರೂ ಒಂದ್ಸರಿ ನೋಡಿದರೆ ಆರ್ ಸಿ ಬಿ ಮೇಲೆ ಈತನಿಗೆ ಎಷ್ಟು ಕ್ರೇಜ್ ಇದೆ ಅನ್ನುವಂಥದ್ದು ನಿಮಗೆ ಅರ್ಥ ಆಗುತ್ತೆ. ಈ ರೇಂಜ್ಗೆ R C B fan base ಇದೆ ಅನ್ನೋದು ಗೊತ್ತಿದ್ರೂ ಕೂಡ ಚಿನ್ನಸ್ವಾಮಿಗೆ ಎಂಟ್ರಿ ಕೊಡೋದಕ್ಕೆ ಅಂತ ಸರಿಸುಮಾರು ಇಪ್ಪತ್ತು ಗೇಟ್ಗಳಿದ್ರೂ ಕೂಡ ಸರಿಯಾಗಿ ಮ್ಯಾನೇಜ್ ಮಾಡೋಕ್ಕೆ ಆಗಲಿಲ್ಲ ಇವರಿಂದ. ಇದಕ್ಕೆಲ್ಲ ಯಾರು ಹೊಣೆ ಅಂತ ನಾವಿಲ್ಲಿ ಪ್ರಶ್ನೆಯನ್ನು ಮಾಡಬೇಕು. ಮತ್ತು ಇದರ ಮಧ್ಯೆ ಒಂದಷ್ಟು ಬೆಟ್ಟಿಂಗ್ ವಿಚಾರ ಕೂಡ ಎಫ್ ಬಿಯಲ್ಲಿ ಚರ್ಚೆ ಆಯಿತು. ಈ ಒಂದು ಚರ್ಚೆ ಆಗಿದ್ದು ಒಳ್ಳೆಯದೇ. ಬಟ್ ನಿಮಗೆ ಗೊತ್ತಿಲ್ಲದ ಒಂದಷ್ಟು ವಿಚಾರ ಏನಪ್ಪ ಅಂತಂದರೆ, I P L ಶುರುವಾದಾಗ ಮಾತ್ರನೇ ಈ ಒಂದು ಬೆಟ್ಟಿಂಗ್ ಅನ್ನೋದು ಶುರು ಆಗಿಲ್ಲ, ಮತ್ತು ಈ ಒಂದು ಬೆಟ್ಟಿಂಗ್ ಅನ್ನೋದು ನಡೆಯೋದಿಲ್ಲ ಅಂತಕ್ಕಂಥದ್ದು. ವರ್ಷದ ಮುನ್ನೂರ ಅರವತ್ತೈದು ದಿನ ಕೂಡ ಕ್ರಿಕೆಟ್ ಅನ್ನೋದು ಯಾವುದೋ ಒಂದು ಮೂಲೆಯಲ್ಲಿ ನಡೀತಾ ಇರ್ತದೆ. ಸಂತೆ ಇಲ್ಲದ ದಿನ ಇಲ್ಲ ಅನ್ನುವಂಥ ಒಂದು ಗಾದೆ ಇದೆಯಲ್ಲ, ಅದೇ ರೀತಿ ಮ್ಯಾಚ್ ಇಲ್ಲದ ದಿನ ಕೂಡ ಇಲ್ಲ. ಪ್ರತಿದಿನ ಮ್ಯಾಚ್ ಇರುತ್ತೆ, ಪ್ರತಿದಿನ ಬೆಟ್ಟಿಂಗ್ ಸಹ ನಡೀತಾ ಇರುತ್ತೆ. ಇದನ್ನು ನಿಲ್ಲಿಸೋದು ಖಂಡಿತ ಅಸಾಧ್ಯ ಅನ್ನೋ ಲೆವೆಲ್ಗೆ ಈ ಒಂದು ಬೆಟ್ಟಿಂಗ್ ದಂಧೆ ಅನ್ನೋದು ಈಗ ತಳಮಟ್ಟಕ್ಕೆ, ಬೇರು ಮಟ್ಟಕ್ಕೆ ಇಳಿದು ಕೂತಿರ್ತಕ್ಕಂಥದ್ದು. ಬೆಟ್ಟಿಂಗ್ ಅಂದರೆ ಬರೀ ಕ್ರಿಕೆಟ್ ಅಂತ ನೀವೇನಾದರೂ ತಿಳ್ಕೊಂಡಿದ್ರೆ ತಪ್ಪು. ಎಲ್ಲ ಗೇಮಲ್ಲೂ ಸಹ ಈಗ ಬೆಟ್ಟಿಂಗ್ ಅನ್ನೋದು ನಡೀತಾ ಇದೆ. ನೀವು ಬೆಟ್ಟಿಂಗ್ ಆ್ಯಪ್ಗಳನ್ನು ಒಂದು ಸಾರಿ ಏನಾದರೂ ನೋಡಿದ್ರೆ ನಿಮಗೊಂದಷ್ಟು ಐಡಿಯಾ ಸಿಗುತ್ತೆ. ಕ್ರಿಕೆಟ್ ಬೆಟ್ಟಿಂಗ್ ಬಿಟ್ಟು ನೂರಾರು ಗೇಮ್ಗಳು ಈ ಒಂದು ಬೆಟ್ಟಿಂಗ್ ಆ್ಯಪ್ಗಳಲ್ಲಿ ನಿಮಗೆ ಸಿಗುತ್ತೆ. ನಿಮಗೆಲ್ಲ ಆ ಒಂದು ಗೇಮ್ಗಳಿದಾವಲ್ಲ, ಆ ಗೇಮ್ಗಳು ನಿಮ್ಗೆ ಅರ್ಥ ಕೂಡ ಆಗಲ್ಲ, ಅಂತಂಥ ಗೇಮ್ಗಳೆಲ್ಲ ಇದ್ದಾವೆ. ತಲೆ ಒಂದು ಸೆಕೆಂಡ್ ನಿಮಗೆ ಗಿರ್ರ್ ಅಂತ ತಿರುಗಿಬಿಡುತ್ತೆ ಒಂದು ರೀತಿ ಸ್ಕ್ರೋಲ್ ಮಾಡ್ತಾ ಹೋದರೆ. ಮತ್ತು ಇಡೀ ವರ್ಲ್ಡ್ ಪೂರ ಕೋಟ್ಯಾಂತರ ಜನ ಇಂಥ ಆ್ಯಪ್ಗಳಲ್ಲಿ ಲೈವಲ್ಲಿ ಇರ್ತಾರೆ ಪ್ರತಿ ದಿನವೂ ಕೂಡ. ಬರೀ ಕ್ರಿಕೆಟ್ ಬೆಟ್ಟಿಂಗ್ನಿಂದ ಮಾತ್ರ ಜನ ಸತ್ತಿರೋದು ಕಡಿಮೆ ಹೇಳ್ಬೇಕಂದ್ರೆ. ಈ ಆ್ಯಪ್ಗಳಲ್ಲಿ ಕ್ಯಾಸಿನೋ ಆಡಿ ಇರೋ ಬರೋ ದುಡ್ಡನ್ನೆಲ್ಲ ಹಾಳು ಮಾಡಿಕೊಂಡು ಬೀದಿಗೆ ಬಂದಿರತಕ್ಕಂಥ ಜನ ಕೂಡ ಸಾಕಷ್ಟು ಜನ ಇದ್ದಾರೆ. ಅವರು ಸಹ ಏನೋ ವಿಷ ಕುಡಿದು ಸತ್ತಿರುವಂಥ ಉದಾಹರಣೆಗಳು ಇದ್ದಾವೆ. ಕೆಲವು ಥರ್ಡ್ ಪಾರ್ಟಿ ಬೆಟ್ಟಿಂಗ್ ಆ್ಯಪ್ಗಳಲ್ಲಿ ಈ ಹಿಂದೆ ಲೈವ್ ಕೊಡ್ತಿದ್ರು, ಬಹುಶಃ ಈಗಲೂ ಕೂಡ ಬರ್ತಿರ್ಬೋದು ಅಂತ ಅನಿಸುತ್ತೆ. ಎಂಟು ಸೆಕೆಂಡ್ ಮುಂಚಿತವಾಗಿ ಈ ಒಂದು ಆ್ಯಪ್ಗಳಲ್ಲಿ ನೀವು ಮ್ಯಾಚನ್ನು ನೋಡ್ಬೋದು. ನೀವು ಟಿ ವಿ ಮುಂದೆ ಕೂತಿದ್ರು ಕೂಡ ನಿಮ್ಗೆ ಎಂಟು ಸೆಕೆಂಡ್ ಮುಂದೆನೇ ಈ ಒಂದು ಆ್ಯಪ್ಗಳಲ್ಲಿ ನಿಮಗೆ ಏನು ಲೈವ್ ಅನ್ನೋದು ಕಾಣ್ತಾ ಹೋಗುತ್ತೆ. ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ, ಒಂದು ಬೆಟ್ಟಿಂಗ್ ಆ್ಯಪ್ ರೈಟ್ಸ್ ತಗೊಂಡಿರ್ತಕ್ಕಂಥ ಒಂದು ಚಾನಲ್ಗಿಂತಲೂ ಕೂಡ ಬೇಗವಾಗಿ ಸ್ಟ್ರೀಮನ್ನು ಮಾಡುತ್ತೆ ಅಂತಂದರೆ ಬೆಟ್ಟಿಂಗ್ ಜಗತ್ತು ಹೇಗಿದೆ ಅನ್ನೋದನ್ನು ನೀವು ಅರ್ಥ ಮಾಡ್ಕೋಬೇಕಾಗತ್ತೆ. ಇಲ್ಲಿ ಇರಲಿ, ಇನ್ನೊಮ್ಮೆ ಈ ಒಂದು ಬೆಟ್ಟಿಂಗ್ ಬಗ್ಗೆನೇ ಒಂದು ಎಪಿಸೋಡನ್ನು ಮಾಡೋಣ. ಈಗ ಈ ಘಟನೆ ಏನಿದೆ ಅದರ ಬಗ್ಗೆ ಮಾತನಾಡೋಣ. ನೀವು ವಿಧಾನಸೌಧದ ಮುಂದೆ ಜನ ಸೇರಿದ್ದನ್ನು ಗಮನಿಸಿದ್ರಿ, ಎಷ್ಟು ಜನ ಇದ್ದಾರೆ ಅನ್ನೋದನ್ನು ನಿಮ್ಮ ಅಂದಾಜಿಗೆ ಬಿಟ್ಟುಬಿಡ್ತೀವಿ. ಇಷ್ಟೇ ಜನ ಸ್ಟೇಡಿಯಂ ಒಳಗಡೆ ಏನಾದರೂ ಒಂದೇ ಟೈಮಿಗೆ ಬಿಡೋದಕ್ಕೆ ಸಾಧ್ಯ ಇದೆಯಾ?
ಇಷ್ಟು ಜನರನ್ನು? ಆ ಗೇಟ್ಗಳನ್ನು ಹಿಡ್ಕೊಂಡು ಒಂದಷ್ಟು ಮಕ್ಕಳು ನಿಂತಿರುವಂಥ ಫೋಟೋಗಳನ್ನು ಇದ್ದಾವೆ, ಅವುಗಳನ್ನು ನೀವು ನೋಡಿದ್ರೆ ನಿಮ್ಮ ಕರುಳು ಚುರುಕನ್ನತ್ತೆ. ಏ ಯಾವುದೇ ರೀತಿಯ ಪ್ಲ್ಯಾನಿಂಗ್ ಇಲ್ಲದೆ ನಡೆದಂಥ ಒಂದು ಘಟನೆಗಳಿವೆಲ್ಲನೂ. ಅವರು ಅದು ಹೇಗೆ ಅಲ್ಲಿಂದ ಬಚಾವಾಗಿ ಬಂದರು, ಏನು ಮಕ್ಕಳಿದ್ರಲ್ವ ಅವ್ರು ಹೇಗೆ ಅಲ್ಲಿಂದ ಆಚೆ ಬಂದರು ಅನ್ನೋದೇ ಅರ್ಥವಾಗ್ತಿಲ್ಲ. ಸೆಕ್ಯೂರಿಟಿ ಇಲ್ಲ, ಸರಿಯಾದ ಕ್ರಮಗಳನ್ನು ತಗೊಂಡಿಲ್ಲ. ಇದರ ಮಧ್ಯೆ ಫ್ರೀ ಟಿಕೆಟ್ ಅನ್ನುವಂಥ ಒಂದು ಮಾತು ಬೇರೆ ಎಲ್ಲ ಕಡೆ ಹರಿದಾಡಿತ್ತು. ತೂಫಾನ್ ಥರ R C B fans stadium ಕಡೆ ಹರಿದು ಬಂದರು. ಎಲ್ಲೆಲ್ಲಿ ತಪ್ಪಾಯಿತು ಅಂತ, ಎಲ್ಲೆಲ್ಲಿ ತಪ್ಪು ನಡೀತಿದೆ ಅಂತ ಯೋಚನೆ ಮಾಡೋಕ್ಕೂ ಕೂಡ ಟೈಮ್ ಇಲ್ಲದಷ್ಟು ಗ್ಯಾಪಲ್ಲಿ ಹನ್ನೊಂದು ಜನ ಕಣ್ಣು ಮುಂದೆನೇ ಇಲ್ಲವಾದರು. ಎಚ್ ಎ ಎಲ್ನಿಂದ ರೇಸ್ ಕೋರ್ಸ್ಗೆ R C B team ಬರಬೇಕು ಅಂದರೆ ಎಷ್ಟು ಕಷ್ಟ ಇದೆ ಅಂತಂದರೆ ಅದನ್ನು ಊಹಿಸೋದು ಕೂಡ ಅಸಾಧ್ಯ. ಎಲ್ಲಿಂದ ಎಲ್ಲಿ ತನಕ ಹೋಗ್ಬೇಕಾಗಿರೋದು, ಎಲ್ಲಿಂದ ಎಲ್ಲಿ ತನಕ ಬರಬೇಕಾಗಿರೋದು. ಮುರುಗೇಶ್ ಪಾಳ್ಯ ದೊಮ್ಲೂರನ್ನು ದಾಟಿ ಬರೋದಕ್ಕೆ ಈ ಆರ್ ಸಿ ಬಿ ಟೀಮ್ಗೆ ಎಷ್ಟು ಕಷ್ಟ ಆಗಿರುತ್ತೆ ಮತ್ತು ಅಲ್ಲಿದ್ದಂಥ ಫ್ಯಾನ್ಸ್ಗೆ ಎಷ್ಟು ಕಷ್ಟ ಆಗಿರುತ್ತೆ ಅನ್ನೋಕ್ಕಂಥದ್ದನ್ನು ನೀವು ಅಲ್ಲಿರ್ತಕ್ಕಂಥ ಏನು ಪೊಲೀಸ್ನವ್ರು ಇದ್ರಲ್ವ ಅವರನ್ನು ಕೇಳಿದ್ರೆ ಗೊತ್ತಾಗುತ್ತೆ. ಅಲ್ಲಿಂದ ಏನು ಎಚ್ ಎ ಎಲ್ನಿಂದ ಹಿಡಿದು ತಾಜ್ ವೆಸ್ಟ್ ಎಂಡಿಗೆ ಹೋಗಿ ಅಲ್ಲಿಂದ ಚಿನ್ನಸ್ವಾಮಿ ಸ್ಟೇಡಿಯಂಗೆ ಹೋಗೋದಕ್ಕೆ ಕಷ್ಟ ಆಗಿರುವಾಗ ಸರ್ಕಾರದವರು ಒಂಚೂರು ವಿಧಾನಸೌಧನೂ ನೋಡ್ಕೊಂಡು ಹೋಗಿ ಬನ್ನಿ ಅಂತ ಕರೆದು ಅಲ್ಲೊಂದಷ್ಟು ಹಳೇ ಕೆರೆಗಳನ್ನು ಗುಡ್ಡೆ ಹಾಕೋದಕ್ಕೆ ಅವಕಾಶವನ್ನು ಮಾಡಿಕೊಟ್ರು. ಪ್ಲ್ಯಾನಿಂಗ್ ಇಲ್ಲ, ಏನೂ ಇಲ್ಲ, ಯಾವುದೊಂದೂ ಇಲ್ಲ. ಪಾಪ ಆ ಪೊಲೀಸ್ನವರು ಅದೆಷ್ಟು ಬೈಕೊಂಡಿರ್ತಾರೋ ಈ ಸರ್ಕಾರವನ್ನು. ಮ್ಯಾಚ್ ಗೆದ್ದ ರಾತ್ರಿ ಹಾಗೆ ಒಂದು ರೌಂಡ್ ನಾವು ಸ ಏನು ನಾಗರಬಾವಿ ನಮ್ಮ ಏರಿಯಾವನ್ನು ನೋಡ್ಕೊಬರೋಣ, ಸುತ್ತಾಡ್ಕೊಬರೋಣ ಅಂತ ಹೋಗಿದ್ವಿ. ಸಿಕ್ಕಾಪಟ್ಟೆ ಜನ ಸೇರಿದರು. ಜೊತೆಗೆ ಪೊಲೀಸರು ಕೂಡ ಒಂದಷ್ಟು ಸೆಕ್ಯೂರಿಟಿಗೆ ಅಂತ ಅಲ್ಲಲ್ಲಿ ನಿಯೋಜನೆಗೊಂಡಿದ್ರು. ಪೊಲೀಸರ ಮುಖದಲ್ಲೂ ಕೂಡ ಒಂದಷ್ಟು ಖುಷಿ ಅನ್ನೋದು ಕಾಣ್ತಾ ಇತ್ತು ಆರ್ ಸಿ ಬಿ ಗೆದ್ದಿದ್ದಕ್ಕೆ. ಬಟ್ ಇದೇ ಖುಷಿ ಮಾರನೇ ದಿನ ಅವ್ರ ಹತ್ರ ಸಹ ಇಲ್ಲದೆ ಆಗೋಯ್ತು. ಪೊಲೀಸರು ತಾನೇ ಏನು ಮಾಡೋದಕ್ಕೆ ಸಾಧ್ಯ ಆಗುತ್ತೆ ಅಂತ ನೀವೇ ಹೇಳಿ. ಲಕ್ಷಾಂತರ ಜನ ಒಂದು ಕಡೆ ಗ್ಯಾದರ್ ಆದರೆ ಬೆರಳೆಣಿಕೆಯಷ್ಟು ಪೊಲೀಸರು ಸೈಲೆಂಟ್ ಆಗಬೇಕಾಗತ್ತೆ ಅಷ್ಟೇ. ಅವರಿಂದ ಇನ್ನೇನೂ ಮಾಡಲಿಕ್ಕೆ ಸಾಧ್ಯನೇ ಆಗೋದಿಲ್ಲ. ಒಂದಷ್ಟು ಜನ ವಿಧಾನಸೌಧದ ಹತ್ರ ಇದ್ರು, ಏನು ಇದೇ ಪೊಲೀಸ್ನವರು, ಇನ್ನೊಂದಷ್ಟು ಜನ ಸ್ಟೇಡಿಯಂ ಹತ್ರ, ಎರಡೂ ಕಡೆ ಫ್ಯಾನ್ಸ್ನ ಕಂಟ್ರೋಲ್ ಮಾಡೋಕ್ಕೆ ಆಗದೆ ಪಾಪ ಅದೆಷ್ಟು ಹೈರಾಣಾಗಿರ್ತಾರೆ ಅಂತಕ್ಕಂಥದ್ದನ್ನು ಊಹಿಸ್ಲಿಕ್ಕೆ ಆಗ್ತದಾ? ಒಂದಷ್ಟು ವ್ಯಾಲಿಡ್ ರೀಸನ್ಗಳನ್ನು ನೋಡೋದಾದ್ರೆ, ಏನು ಈ ಎಲ್ಲ ಘಟನೆಗಳು ನಡೀತಲ್ಲ ಅದಕ್ಕೆಲ್ಲ ಒಂದು ವ್ಯಾಲಿಡ್ ರೀಸನ್ಗಳು ಇಂಥದ್ದು ಇಂಥದ್ದು ಇತ್ತು ಅಂತ ನೋಡೋದಾದ್ರೆ ಫಸ್ಟ್ ಪಾಯಿಂಟ್ ಏನೇ ಹೇಳ್ಬೋದು, ಈ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಕಡೆಯಿಂದ ಕರೆಕ್ಟಾಗಿರ್ತಕ್ಕಂಥ ಒಂದೇ ಒಂದು ಸ್ಟೇಟ್ಮೆಂಟ್ ಬರದೇ ಹೋಗಿದ್ದು. ಪೊಲೀಸರಿಗೆ ಹೇಳದೆ ಕೇಳದೆ ಪೆರೇಡ್ ಮಾಡ್ತೀವಿ ಅಂತ ಪೋಸ್ಟನ್ನು ಹಾಕಿದರು. ಪೆರೇಡ್ ನಡೆಸೋದಕ್ಕೆ ಆಗತ್ತಾ? ಅದು ಇಂಥ ಒಂದು ಕಲ್ಟು ಫ್ಯಾನ್ ಬೇಸ್ ಇಟ್ಕೊಂಡು ಅವ್ರ ಮಧ್ಯೆ ನೀವು ಏನು ಇದೊಂದು ಪ್ಯಾರೇಡನ್ನು ನಡೆಸ್ತೀವಿ ಅಂದರೆ ಹೇಗೆ, ಎಷ್ಟು ಕಷ್ಟ ಆಗ್ಬೋದು. ಇದಾದಮೇಲೆ ಪೊಲೀಸ್ನವರು ಈ ಒಂದು ಪ್ಯಾರೇಡ್ಗೆ ಪರ್ಮಿಷನ್ ಕೊಡಲ್ಲ ಅಂತ ಅನ್ನೋದನ್ನು ಅವರು ಡೈರೆಕ್ಟಾಗಿ ಹೇಳಿದ್ರು. ಈ ಒಂದು ವಿಚಾರವನ್ನು ಸರಿಯಾಗಿ ಫ್ಯಾನ್ಸ್ಗೆ ಕನ್ವೆ ಮಾಡಲಿಲ್ಲ ಇವರು. ಇಲ್ಲಿ ಟೈಮ್ ವೇಸ್ಟ್ ಆಗ್ತಾನೆ ಇತ್ತು, ಸರಿಯಾಗಿ ಯಾರೂ ಸಹ ಕೋಆರ್ಡಿನೇಟ್ ಮಾಡ್ತಾ ಇರಲಿಲ್ಲ, ಯಾರಿಗೆ ಫ್ಯಾನ್ಸ್ ಜೊತೆ ಯಾರೂ ಸಹ ಸರಿಯಾಗಿ ಮಾತನಾಡೋಕ್ಕೆ ಸಿಗ್ತಿರ್ಲಿಲ್ಲ. ಮತ್ತು ಫ್ರೀ ಟಿಕೆಟ್ ಬಗ್ಗೆ ಒಂದಷ್ಟು ಗೊಂದಲಗಳು ಕೂಡ ಶುರುವಾಯಿತು. ಆನ್ಲೈನ್ ಬುಕ್ಕಿಂಗ್ ಅಂದರು ಒಂದೇ ಸಾರಿ ಲಕ್ಷಾಂತರ ಜನ ಬುಕ್ ಮಾಡೋಕ್ಕೆ ಹೋದರೆ ಆ ಸಾಫ್ಟ್ವೇರ್ ತಡ್ಕೊಳುತ್ತಾ? ಅದು ಸಹ ಹೊಗೆ ಆಡಿಸ್ಕೋತು.
ಯಾರಿಗೂ ಬುಕ್ ಮಾಡೋದಕ್ಕೂ ಕೂಡ ಸಾಧ್ಯನೇ ಆಗಲಿಲ್ಲ ಅನ್ನೋ ಮಟ್ಟಕ್ಕೆ ಅದು ಏನು ನಿಲ್ಲಾಗಿ ನಿಂತಿತ್ತು. ಹೇಗೂ ಫ್ರೀ ಎಂಟ್ರಿ ಅಲ್ವಾ ಅಂತ ಒಂದು ಕೈ ನೋಡೋಣ ಅಂತೇಳಿ ಒಂದಷ್ಟು ಜನ ಸ್ಟೇಡಿಯಂ ಕಡೆ ಯಾವುದೇ ವಿತೌಟ್ ಬುಕ್ಕಿಂಗ್ ಅವರು ಕೂಡ ಬಂದುಬಿಟ್ರಲ್ಲಿ. ನಮ್ಮ ಪೊಲೀಸರ ಜೊತೆ ಕರೆಕ್ಟಾಗಿ ಮೊದಲೇ ಈ ಎಲ್ಲ ಮ್ಯಾನೇಜ್ಮೆಂಟ್ ಏನು ಟೀಮ್ನವರು ಅಥವಾ ಸರ್ಕಾರದವರು ಎಲ್ಲರೂ ಸಹ ನೀಟಾಗಿ ಒಂದು ಮೀಟಿಂಗನ್ನು ಮಾಡ್ಕೊಂಡಿದ್ರೆ ಇದೆಷ್ಟು ಅನಾಹುತಗಳೇನಿದ್ದಾವೆ ಅವು ಯಾವುದೂ ಸಹ ಆಗ್ತಿರಲಿಲ್ಲ. ಅಷ್ಟು ನೀಟಾಗಿ ಒಂದು ಕಾರ್ಯಕ್ರಮ ನಡೀತಿತ್ತು. ಚಿನ್ನಸ್ವಾಮಿ ಸ್ಟೇಡಿಯಮ್ ಏನೋ ಆ ಸ್ಟೇಡಿಯಂಗೆ ಇಪ್ಪತ್ತು ಗೇಟ್ ಇದ್ರೂ ಕೂಡ ಇಪ್ಪತ್ತು ಇಪ್ಪತ್ತೊಂದು ಗೇಟ್ಗಳಿರ್ಬೋದು. ಜನ ಯಾವ ಗೇಟಿಂದ ಹೋಗಬೇಕು ಒಳಗಡೆ ಅನ್ನೋದೇ ಅರ್ಥವಾಗ್ತಿರ್ಲಿಲ್ಲ. ಸರಿಯಾಗಿ ಮಾಹಿತಿ ನೀಡೋಕೆ ಅಂತ ಅಲ್ಲಿ ವ್ಯವಸ್ಥೆನೇ ಸರಿಯಾಗಿ ಇರಲಿಲ್ಲ. ಈ ಗೇಟಿಂದ ಆ ಗೇಟ್ಗೆ, ಆ ಗೇಟಿಂದ ಈ ಗೇಟ್ಗೆ ಅಂತ ಹೇಳಿ ಜನ ಒದ್ದಾಡೋ ರೀತಿ ಕೂಡ ಆಗಿತ್ತು. ಮೂವತ್ತ ಎರಡು ಸಾವಿರ ಜನ ಕೆಪಾಸಿಟಿ ಇರುವಂಥ ಸ್ಟೇಡಿಯಂ ಯಾವುದು ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಮ್ಮು. ಇದರ ಮುಂದೆ ಲಕ್ಷಾಂತರ ಜನ ಬಂದು ನಿಂತರೆ ಒಳಗಡೆ ಅಂತ ಹೇಗೆ ತಾನೇ ಬಿಟ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ? ಇಷ್ಟು ಜನರನ್ನು ಅಂತ ಒಳಗಡೆ ಇವರು ನಿಲ್ಲಿಸೋದಕ್ಕೆ ಸಾಧ್ಯ ಆಗುತ್ತೆ? ಈ ಸೆನ್ಸ್ ಅನ್ನೋದು ಮ್ಯಾನೇಜ್ಮೆಂಟ್ ಅವರಿಗೆ ಇರಬೇಕಾಗಿತ್ತು. ಬಹುಶಃ ಅವ್ರಿಗಿಲ್ಲ ಅಂತಲೇ ನಾವು ತಿಳ್ಕೊಬೇಕು. ಇದೇ RCB ಫ್ಯಾನ್ಸ್ಗಿಂತ ಬಹುಶಃ ಹೇಳ್ಬೇಕು ಅಂತಂದರೆ RCB ಗೆದ್ದಿದ್ದಕ್ಕೆ ಈ ಎಂಟೈರ್ ಈ ಮ್ಯಾನೇಜ್ಮೆಂಟ್ನವರೇನು ಖುಷಿಯಲ್ಲಿ ತೇಲಾಡ್ತಾ ಬಿದ್ದೋಗಿದ್ರು ಏನೋ ಬಾ ಬಟ್ ಅವರು ಒಂದು ಚೂರು ಇವೆಲ್ಲವನ್ನು ಅಬ್ಸರ್ವ್ ಮಾಡಿದರೆ ಈ ಅನಾಹುತಗಳೇನಿತ್ತು ಅವುಗಳೆಲ್ಲ ಕೂಡ ತಡಿಬೋದಾಗಿತ್ತು. ಇನ್ನೊಂದು ಇಂಪಾರ್ಟೆಂಟ್ ವಿಚಾರ ಏನಪ್ಪ ಅಂತಂದರೆ, ಏನು ಇದು ಒಂದು ಲಕ್ಷಾಂತರ ಜನ ಆಚೆ ನಿಂತಿದ್ರಲ್ವ, ಇವರೇನಾದರೂ ಈ ಸ್ಟೇಡಿಯಂ ಒಳಗಡೆ ಹೋಗಿದ್ದಿದ್ರೆ ಇಡೀ ಸ್ಟೇಡಿಯಮ್ಮು ಕೊಲ್ಯಾಪ್ಸ್ ಆಗಿಬಿಡ್ತಾಯಿತ್ತು. ಆ ಮಟ್ಟಕ್ಕೆ ಜನ ಇದ್ದಿರ್ತಕ್ಕಂಥದ್ದು ಆಚೆ. ಇನ್ನೊಂದು ವಿಷಯ ಮತ್ತೊಂದು ಇದ್ರ ಜೊತೆಗೆ ಹೇಳ್ಬೇಕು ಅಂದರೆ, ಇಲ್ಲಿ ಕಾಲು ತುಳಿತ ಆದ ಜಾಗಕ್ಕೆ ಆಂಬ್ಯುಲೆನ್ಸ್ ಕೂಡ ಹೋಗೋದಕ್ಕೆ ಕಷ್ಟ ಆಗ್ತಿತ್ತು. ಅಷ್ಟು ಜನರ ಮಧ್ಯೆ ಆಂಬ್ಯುಲೆನ್ಸ್ಗೆ ದಾರಿ ಇಲ್ಲ ಅಂತ ಸಿಗುತ್ತೆ, ಹೇಗೆ ಹೋಗ್ಬೇಕಿತ್ತು ಅವರು? ಬೋರಿಂಗ್ ಆಸ್ಪತ್ರೆಗೂ ಈ ಒಂದು ಸ್ಟೇಡಿಯಂಗೆ, ಚಿನ್ನಸ್ವಾಮಿ ಸ್ಟೇಡಿಯಮ್ಮು ಕೇವಲ ಎರಡೇ ಕಿಲೋಮೀಟರ್ ಇರುವಂಥದ್ದು. ಜಸ್ಟ್ ಅಲ್ಲಿಗೆ ಇವ್ರು ರೀಚ್ ಆಗೋದಕ್ಕೆ ಕಷ್ಟ ಆಗಿದೆ ಅಂತಂದರೆ ಆ ಒಂದು ಜ ಜನ ಯಾವ ಮಟ್ಟಕ್ಕೆ ಅಲ್ಲಿ ಸೇರಿದ್ರು ಅನ್ನೋದನ್ನು ನಾವು ಯೋಚನೆ ಮಾಡಬೇಕು. ಸರ್ಕಾರ ಆತ್ರಕ್ಕೆ ಇಂಥದ್ದೊಂದು ಪ್ರೋಗ್ರಾಮ್ ಮಾಡೋ ಬದಲಿಗೆ ಒಂದಷ್ಟು ಟೈಮನ್ನು ತಗೊಂಡು ನೀಟಾಗಿ ಏನಾದರೂ ಪ್ಲ್ಯಾನ್ ಮಾಡಿ ಈ ಕಾರ್ಯಕ್ರಮವನ್ನು ಮಾಡಿದ್ದಿದ್ರೆ ಇಷ್ಟರಲ್ಲಿ ಉಳ್ಕೊಬಿಡೋದು. ಅಂಥ ದೊಡ್ಡ ಕಾರ್ಯಕ್ರಮ ಇದಾಗ್ತಾಯಿತ್ತು. ಅಷ್ಟು ಫ್ಯಾನ್ಸ್, ಇನ್ನಷ್ಟು ಜನ ಫ್ಯಾನ್ಸ್ ಬಂದು ಅವರು ಸಹ ಎಂಜಾಯ್ ಮಾಡ್ತಿದ್ರು, ಸೆಲೆಬ್ರೇಟ್ ಮಾಡ್ತಿದ್ರು. ಜನ ಒಂದಷ್ಟು ಪ್ಲ್ಯಾನ್ ಮಾಡ್ಕೊಂಡು ಬರ್ತಾಯಿದ್ರು. ಇವು ಇವ್ರು ಏನಾದರೂ ಪ್ಲ್ಯಾನ್ ಮಾಡಿದಿದ್ರೆ ಪೊಲೀಸ್ನವರು ಕೂಡ ತುಂಬ ನೀಟಾಗಿ ಪ್ಲ್ಯಾನ್ ಮಾಡ್ಕೋಬೋದಾಗಿತ್ತು. ಅವ್ರಿಗೊಂದು ಐಡಿಯಾ ಇರ್ತಿತ್ತು, ಅವ್ರಿಗೊಂದಷ್ಟು ಟೈಮ್ ಸಿಗ್ತಿತ್ತು. ಎಂತೆಂಥ ಸಿಚುವೇಶನ್ಗಳನ್ನು ನಮ್ಮ ಪೊಲೀಸ್ ಇಲಾಖೆ ಅನ್ನುವಂಥದ್ದು ಸಮರ್ಥವಾಗಿ ನಿಭಾಯಿಸಿದೆ ಅಂತ ನಾವಿಲ್ಲಿ ಗಮನಿಸ್ಬೋದು. ಅಂಥದ್ರಲ್ಲಿ ಒಂದು ಐದತ್ತು ಲಕ್ಷ ಜನರನ್ನು ಕಂಟ್ರೋಲ್ ಮಾಡೋದು ಇವರಿಗೆ ತುಂಬ ಈಸಿ, ಸಿಂಪಲ್ ವಿಚಾರ. ಇವರು ಕಷ್ಟ ಅಂತ ಅನ್ನಿಸ್ತಾನೆ ಇರಲಿಲ್ಲ. ಅದಕ್ಕೆ ಯಾವುದಕ್ಕೂ ಟೈಮೇ ಕೊಡಲಿಲ್ಲ ಇವರು. ಸರ್ಕಾರ ನಂದೆಲ್ಲಿಡ್ಲಿ ನಾರಾಯಣ ಅನ್ನೋ ಥರ ಒಂದು ಗಾದೆ ಥರ ವಿಧಾನಸೌಧದ ಮುಂದೆ ಇವರು ಪ್ರೋಗ್ರಾಮನ್ನು ಮಾಡಬಾರ್ದಾಗಿತ್ತು. ಸ್ಟೇಡಿಯಂ ಒಳಗಡೆ ಬಂದಾಗ ಸರ್ಕಾರನೇ ಅಲ್ಲಿಗೆ ಹೋಗಿ, ಯಾರು ಸಿ ಎಮ್ ಆಗಲಿ ಡಿ ಸಿ ಎಮ್ ಆಗಲಿ ಅವರೇ ಅಲ್ಲಿಗೆ ಹೋಗಿ ಒಂದು ವಿಶ್ ಮಾಡಿ ಬಂದಿದ್ದರೆ ಸಾಕಾಗ್ತಾಯಿತ್ತು. RCB ಫ್ರಾಂಚೈಸಿ ಆಗಿರೋದು ಕರ್ನಾಟಕ ಸರ್ಕಾರ ಅಲ್ವಲ್ಲ. ಇದನ್ನು ತುಂಬ ಇಂಪಾರ್ಟೆಂಟ್ ವಿಚಾರ, ಇದನ್ನು ಗಮನಿಸ್ಕೊಂಡಿರ್ಬೇಕಾಗ್ತದೆ. ಸರ್ಕಾರದಲ್ಲಿರೋರು ಕೂಡ RCB Fans ಅಷ್ಟೇ ಆಗಿರೋದ್ರಿಂದ ಒಂದು ವಿಶ್ ಮಾಡಿದರೆ ಸಾಕಾಗ್ತಿತ್ತು. ಈ ಒಂದು ಕಾರ್ಯಕ್ರಮ ಮಾಡಿ ಅವ್ರಿಗೆ ವಿಶ್ ಮಾಡಿ ಅವ್ರನ್ನ ಸನ್ಮಾನ ಮಾಡುವಂಥ ಅವಶ್ಯಕತೆ ಈ ಸರ್ಕಾರಕ್ಕೆ ಬರ್ತಾ ಇರಲಿಲ್ಲ.
ಫ್ಯಾನ್ಸ್ ಸಹ ತಾಳ್ಮೆಯನ್ನು ಕಳ್ಕೊಳ್ಳೋ ಲೆವೆಲ್ಗೆ ಸಂಭ್ರಮಾಚರಣೆಯನ್ನು ಮಾಡಬಾರ್ದಾಗಿತ್ತು, ಸಂಭ್ರಮಿಸಬಾರ್ದಾಗಿತ್ತು. ಸಂಭ್ರಮ ಇರಲಿ, ಬಟ್ ಸೂತಕ ಆಗೋ ಲೆವೆಲ್ಗೆ ಸಂಭ್ರಮ ಅನ್ನುವಂಥದ್ದು ಬೇಡ ಅಲ್ವಾ? ಸೊ ತಾಳ್ಮೆ ಅಂತಕ್ಕಂಥದ್ದನ್ನು ಈ ಫ್ಯಾನ್ಸ್ ಕೂಡ ಕಳ್ಕೊಬಾರ್ದಾಗಿತ್ತು ಅನ್ನೋದನ್ನು ನಾವಿಲ್ಲಿ ಗಮನಿಸಬೇಕು. ಈಗ ಸಾವಾದ ಮನೆಗೆ ಹತ್ತು ಲಕ್ಷ ಪರಿಹಾರವನ್ನು ಘೋಷಣೆ ಮಾಡಿದ್ದಾರೆ. ಎಷ್ಟು ಕೊಟ್ಟರೆ ಏನ್ರಿ, ಹೋದ ಪ್ರಾಣಗಳೇನಾದರೂ ವಾಪಸ್ ಬರ್ತಾವ? ಇಷ್ಟೆಲ್ಲ ಸಮಸ್ಯೆಗಳ ಮಧ್ಯೆ ಏನು ಈ ಬಿ ಜೆ ಪಿಯವರು ಪೆರೇಡ್ಗೆ ಅವಕಾಶ ಕೊಡಬೇಕಾಗಿತ್ತು ಅಂತೇಳಿ ಟ್ವೀಟನ್ನು ಮಾಡ್ತಾರೆ. ಜನ ಹಳೇ ಕಿತ್ತೋದ ವಸ್ತುಗಳೇನಿದಾವೆ ಅವ್ರ ಕೈಗೆ ತಗೊಳ್ತಾರೆ ಅನ್ನೋದು ಗೊತ್ತಿದ್ದು ಕೂಡ ಇವರು ಯಾರು ಬಿ ಜೆ ಪಿಯವರು ರಾಜಕೀಯ ಮಾಡೋದಕ್ಕೆ ಅಂತ ನಿಂತ್ಕೊಳ್ತಾರಲ್ಲ, ಇದಕ್ಕೆ ಇವರೇ ಸರಿ ಸಾಟಿ, ಇವ್ರು ಬಿಟ್ಟರೆ ಇನ್ನೊಬ್ರು ಯಾರು ಇಲ್ಲವೇ ಇಲ್ಲ ಅಂತಲೇ ಹೇಳಬೇಕು. ಇವರನ್ನು ಉಗಿಯೋದಕ್ಕೂ ಕೂಡ ಮನಸ್ಸಾಗಲ್ಲ, ಅಷ್ಟರ ಮಟ್ಟಿಗೆ ಇವರು ಗಬ್ಬೆದ್ದೋಗಿದ್ದಾರೆ ರಾಜಕೀಯವಾಗಿ. ಕೊನೆಗೆ ಇಷ್ಟೆಲ್ಲ ಘಟನೆ ಆದಮೇಲೆ ಇದಕ್ಕೆಲ್ಲ ಯಾರು ಹೊಣೆ, ನಿಮಗೇನು ಅನಿಸುತ್ತೆ ಅನ್ನೋದನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Thank you.